ದನಿಯ ನಾಯಕ, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ ಬಸವಲಿಂಗಪ್ಪನವರ ನಂತರ ಕರ್ನಾಟಕದಲ್ಲಿ ನಿರ್ದಾಕ್ಷಿಣ್ಯವಾಗಿ ಜನಪರ ಕಾಳಜಿಯ ವಿಚಾರಗಳನ್ನು ಮುಂದಿಡ್ತಕ್ಕಂಥ ಸಂದರ್ಭಗಳಲ್ಲಿ ಯಾರಿಗೂ ಮುಲಾಜಿಲ್ಲದೇನೆ ದಲಿತರ ಹಕ್ಕುಗಳ ಸಂರಕ್ಷಣೆಗಾಗಿ ಹೋರಾಟ ಮಾಡಿ ಇಂದು ಆ ಹೋರಾಟ ಅಂತ್ಯ ಆಗಿದೆ. ಅಂತ ಒಬ್ಬ ನಾಯಕ ಕರ್ನಾಟಕದಲ್ಲಿ ಮತ್ತೆ ನಾವಿವತ್ತು ಕಾಣಲಿಕ್ಕೆ ಸಾಧ್ಯ ಇಲ್ಲವೇನೋ ಅನ್ನೋ ಪರಿಸ್ಥಿತಿ. ಹಳೆ ಮೈಸೂರು ಪ್ರಾಂತ್ಯದಲ್ಲಿ ತನ್ನ ಹೋರಾಟದ ಹಿನ್ನೆಲೆಯಿಂದನೇ ಮತ್ತು ದಮನಿತರ ದನಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಬಾಬಾ ಸಾಹೇಬರ ದನಿಯಾಗಿದ್ದರು. ಇತ್ತೀಚಿನ ದಿನಗಳಲ್ಲಿ ನನಗೆ ಮೈಸೂರು ಭಾಗದಲ್ಲಿ ಅತ್ಯಂತ ದುಃಖಕರವಾದ ಸಂಗತಿ, ಸ್ನೇಹಿತ ಧ್ರುವನಾರಾಯಣ್ ಮತ್ತು ಇಂದು ನಮ್ಮ ಹಿರಿಯರಂತ ಶ್ರೀನಿವಾಸ್ ಪ್ರಸಾದ್ ರವರ ಒಂದು ಅಕಾಲಿಕ ಮರಣ ಈ ಸಮಾಜಕ್ಕೆ ತುಂಬಲಾರದಂತ ನಷ್ಟ. ಮತ್ತು ಇವರು ಯಾರು ಒಂದು ವರ್ಗಕ್ಕಾಗಿ ದುಡಿದವರಲ್ಲ, ಎಲ್ಲರ ಜೊತೆ ಸ್ನೇಹಮಯಿಯಾಗಿ ಪ್ರಾಮಾಣಿಕತೆಯಿಂದ ಒಂದು ರಾಜಕೀಯ ಜೀವನದುದ್ದಕ್ಕೂ ಕಳಂಕ ರಹಿತರಾಗಿ ಬದುಕಿದ್ದಾರೆ. ಇಂದು ರಾಜಕಾರಣದಲ್ಲಿ ಕಳಂಕ ರಹಿತರಾಗಿ ಬದುಕೋದೇ ಕಷ್ಟ. ಅಂತ ಸಂದರ್ಭದಲ್ಲಿ ಹೋರಾಟನೂ ಇರಬೇಕು ಮತ್ತು ದಮನಿತರ ದನಿಯಾಗೂ ಇರಬೇಕು ಅಂತಂದ್ರೆ ಅಂಥ ವ್ಯಕ್ತಿಗೆ, ಅಂಥ ರಾಜಕಾರಣಿಗೆ ಹೆಚ್ಚು ರಾಜಕೀಯದ ಆಯುಷ್ಯ ಇರೋದಿಲ್ಲ. ಅಂಥ ಸಂದರ್ಭವನ್ನು ಇವತ್ತು ದಾಟಿ ಎಲ್ಲ ಎಲ್ಲೆಯನ್ನು ಮೀರಿ ಹಲವಾರು ಸ್ತರಗಳಲ್ಲಿ ತಮ್ಮದೇ ಆದಂಥ ಹೋರಾಟದ ಹಿನ್ನೆಲೆಯಲ್ಲಿ ಹಲವಾರು ಪಕ್ಷಗಳಿಗೂ ಕೂಡ ಅವರು ಹೋಗುವಂತ ಅನಿವಾರ್ಯತೆಗಳು ಬಂತು. ಆದರೆ ಒಂದು ಸಿದ್ಧಾಂತವನ್ನು ಮಾತ್ರ ಬಿಟ್ಟುಕೊಳ್ಳಿಲ್ಲ, ಅದು ಬಾಬಾ ಸಾಹೇಬರ ಸಿದ್ಧಾಂತವನ್ನು ಬಿಟ್ಟುಕೊಡದೇನೆ ಸದಾಕಾಲ ಆ ವರ್ಗದ ದನಿಯಾಗಿ ಮತ್ತು ಶೋಷಿತರ ದನಿಯಾಗಿ ದುಡಿದಂತ ನಮ್ಮೆಲ್ಲರ ಹಿರಿಯ ಅಂತ ವಿ ಶ್ರೀನಿವಾಸ್ ಪ್ರಸಾದ್ ರವರು ಸಂಸದರಾಗಿ, ಕೇಂದ್ರ ಸಚಿವರಾಗಿ, ರಾಜ್ಯದ ಸಚಿವರಾಗಿ ಸಾಕಷ್ಟು.